ನನ್ನ Weight loss ಜರ್ನಿಯಲ್ಲಿ 70% ನನಗೆ ಹೆಲ್ಪ್ ಮಾಡಿದ್ದು ನನ್ನ ಒಂದು ಹೆಲ್ದಿ ಡಯಟ್, ಇನ್ನು 30% ಸ್ಟ್ರೆಂಥನ್ ಮಾಡಲಿಕ್ಕೆ ಎಕ್ಸಸೈಸ್. ಸೊ ನಾನು Nisha, welcome to my channel. ಇಲ್ಲಿ ನಾನು ಹೆಲ್ದಿ ರೆಸಿಪಿಗಳನ್ನು ತೋರಿಸ್ತಾ ಇದ್ದೀನಿ. 30 ದಿನ 30 ರೆಸಿಪಿಯ ಒಂದು ಸೀರೀಸ್ನಲ್ಲಿ 5ನೇ ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು ನಾನು ಬೀಟ್ರೋಟಿಂದ ಮಾಡುವಂಥ ಒಂದು ಕಟ್ಲೆಟನ್ನು ತೋರಿಸ್ತಾ ಇದ್ದೀನಿ. ಇದು ಪ್ರೋಟೀನಲ್ಲೂ ರಿಚ್ ಆಗಿದೆ, ಆ್ಯಂಟಿ ಆಕ್ಸಿಡೆಂಟ್ ಇದೆ, ಬೀಟ್ರೋಟಿಂದ ತುಂಬಾ ಹೆಲ್ಪ್ಫುಲ್ ಇರುತ್ತೆ. ಇಲ್ಲಿ ಒಂದು ಮೀಡಿಯಂ ಸೈಜಿನ ಬೀಟ್ರೋಟ್ನ ನಾನು ತುರಿದ್ಕೊಂಡಿದ್ದೀನಿ. ಅರ್ಧ ಬೌಲಷ್ಟು ನಾನು ಜೋಳದ ಹಿಟ್ಟು, ಒಂದು ಕಾಲು ಬೌಲಷ್ಟು ಹುರಿದ್ಕೊಂಡಿರೋಂಥ ಕಡಲೆ ಬೀಜ, ಹಾಗೆ ಚಿಕ್ಕದಾಗಿ ಹೆಚ್ಕೊಂಡಿರೋ ಮೀಡಿಯಂ ಸೈಜಿನ ಒಂದು ಈರುಳ್ಳಿ, ಒಂದು ಗ್ರೀನ್ ಚಿಲ್ಲಿ, ಸ್ವಲ್ಪ ಕೊತ್ತಂಬರಿ, ಹಾಗೆ ಸ್ವಲ್ಪ ಪುದೀನ, ಒಂದು 5-6 ಎಸಳಷ್ಟು ಪುದೀನ ಕೂಡ ಮಿಕ್ಸ್ ಮಾಡಿ ಕಟ್ ಮಾಡ್ಕೊಂಡಿದ್ದೀನಿ ಚಿಕ್ಕದಾಗಿ. ಶುಂಠಿ ಒಂದು 1/4 ಇಂಚಷ್ಟು ಶುಂಠಿನ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಪಿಂಕ್ ಸಾಲ್ಟು ಸ್ವಲ್ಪನೇ ಹಾಕ್ತಾ ಇದ್ದೀನಿ, ನಾರ್ಮಲ್ ಸಾಲ್ಟ್ ಇದ್ದರೆ ಅದನ್ನೇ ಹಾಕಿ. ಅರ್ಧ ಅಷ್ಟು ಆಲೂಗೆಡ್ಡೆನ ನಾನು ಬೇಯಿಸಿ ಅದನ್ನು ಸ್ಮ್ಯಾಶ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ನೀರು ಹಾಕಬೇಡಿ, ಸ್ವಲ್ಪನೂ ನೀರು ಬೇಡ, ತರಕಾರಿಯಲ್ಲೇ ನೀರಿರುತ್ತೆ, ಬೀಟ್ರೋಟಲ್ಲಿ ನೀರಿದೆ. ಮಿಕ್ಸ್ ಮಾಡ್ತಾ ಮಾಡ್ತಾ ಈರುಳ್ಳಿಯಲ್ಲಿರುವಂಥದ್ದು ಕೂಡ ಮಾಯ್ಶ್ಚರ್ ಬಿಟ್ಕೊಳ್ತಾ ಹೋಗುತ್ತೆ. ಸೊ ಅಷ್ಟೇ ಸಾಕು, ನೀರೇನು ಎಕ್ಸ್ಟ್ರಾ ಹಾಕೋದು ಬೇಡ, ತೆಳ್ಳಗಾಗ್ಬಿಡತ್ತೆ ಇಲ್ಲ ಅಂದರೆ. ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಕಟ್ಲೆಟ್ ಮಾಡುವಷ್ಟು ಕನ್ಸಿಸ್ಟೆನ್ಸಿಲಿ ಈ ರೀತಿ ಹಿಟ್ಟು ರೆಡಿ ಆಗತ್ತೆ. ಇವತ್ತು ನಾನು ಏರ್ ಫ್ರೈಯರಲ್ಲಿ ಈ ಒಂದು ಕಟ್ಲೆಟ್ನ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಫ್ರೈಯರ್ ಇಲ್ಲ ಅಂದರೆ ಮಾಮೂಲಿ ಫ್ರೈ ಪ್ಯಾನ್ ಏನಿದೆ ಅದ್ರ ಮೇಲೆ ಸ್ವಲ್ಪ ತುಪ್ಪ ಅಥವಾ ಕುಕ್ಕಿಂಗ್ ಆಯಿಲ್ ಏನಿದೆ ಅದನ್ನೇ ಗ್ರೀಸ್ ಮಾಡಿ ಕಟ್ಲೆಟ್ನ ಥಿಕ್ನೆಸ್ನ ಸ್ವಲ್ಪ ಕಡಿಮೆ ಇಟ್ಕೊಳ್ಳಿ, ಸ್ವಲ್ಪ ಜಾಸ್ತಿ ಫ್ಲಾಟಾಗಿ ಮಾಡಿ. ಯಾಕಂದರೆ ನಮಗೆ ಹೆಲ್ದಿ ಕಟ್ಲೆಟ್ ಬೇಕು, ಜಾಸ್ತಿ ಎಣ್ಣೆ ಹಾಕಿ ಅದನ್ನು ಫ್ರೈ ಮಾಡಲಿಕ್ಕಾಗೋದಿಲ್ಲ. ಶಾಲೋ ಫ್ರೈ ಮಾಡಬೇಕು. ಎಣ್ಣೆ ಸ್ವಲ್ಪ ಹಾಕೋದ್ರಿಂದ ಬೇಗ ಸೀದೋಗುತ್ತೆ, ಹಾಗೆ ಚೆನ್ನಾಗಿ ಬೇಯೋದಿಲ್ಲ ಅಂತ ಇರುತ್ತೆ. ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ಬೇಗನೆ ಬೇಯುತ್ತೆ, ಹೆಲ್ದಿಯಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ಕೈಗೆ ತುಪ್ಪ ಸವರ್ಕೊಂಡು ಈ ಥರ ಕಟ್ಲೆಟ್ನ ಮಾಡಿದ್ದೀನಿ. ಮೇಲಿಂದನೂ ಸ್ವಲ್ಪ ಬ್ರಷಲ್ಲಿ ತುಪ್ಪನ ಸವರ್ತಾ ಇದ್ದೀನಿ. ತುಪ್ಪ ಅಥವಾ ಯಾವ್ದಾರ ಕುಕ್ಕಿಂಗ್ ಆಯಿಲ್, ನಮ್ಮದು ನಾರ್ಮಲ್ ಅಡುಗೆ ಎಣ್ಣೆ ಏನಿದೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಸೊ ಇಲ್ಲಿ ನಾನು 15 ನಿಮಿಷಕ್ಕೆ 180 ಟೆಂಪ್ರೇಚರಲ್ಲಿ ಇದನ್ನು 15 ನಿಮಿಷಕ್ಕೆ ಬೇಯಿಸ್ತಾ ಇದ್ದೀನಿ. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ, ನನಗಂತೂ ತುಂಬ ಇಷ್ಟ ಆಯಿತು. ನೀವು ಈವ್ನಿಂಗ್ ಸ್ನ್ಯಾಕ್ಸ್ ಟೈಮಲ್ಲಿ ತಿನ್ನೋದಾದರೆ ಒಂದು 2 ತಿನ್ಬೋದು, ಇಲ್ಲ ನೀವು ಲಂಚ್ ಅಥವಾ ಬ್ರೇಕ್ಫಾಸ್ಟಲ್ಲಿ ತಗೊಳ್ತಾ ಇದ್ದೀರಿಂದ 4ರಿಂದ 5 ಆರಾಮಾಗಿ ತಿನ್ಬೋದು. ಆಲೂ ಅಲ್ಲಿ ಸ್ವಲ್ಪ ಕಾರ್ಬ್ ಇರುತ್ತೆ, ಬಟ್ ತುಂಬ ನೆಗ್ಲಿಜಬಲು, ಅಷ್ಟನ್ನಂತೂ ತಗೋಬೋದು, ಏನೂ ತೊಂದರೆ ಇಲ್ಲ. ಇದನ್ನು ನಾನು ಮೊಸರೊಟ್ಟಿಗೆ ಲಂಚಿಗೆ ತಗೊಳ್ತಾ ಇದ್ದೀನಿ.
ನಾನು 5 ಕಟ್ಲೆಟನ್ನು ತಗೊಂಡೆ ಲಂಚ್ಗೆ. ಹೆವಿನೂ ಅನಿಸುತ್ತೆ, ಅಂದರೆ ನಿಮಗೆ ಹೊಟ್ಟೆ ಫುಲ್ ಆಗಿದ್ದ ಫೀಲು ಬರುತ್ತೆ. 100% ನ್ಯೂಟ್ರಿಯೆಂಟ್ ಆ್ಯಂಡ್ ಕರ್ಡ್ ಜೊತೆಗೆ ಅಂದರೆ ಕಾಂಬಿನೇಷನ್ ಇನ್ನೂ ಚೆನ್ನಾಗಿದೆ. ಬೇಕಿದ್ರೆ ಪುದೀನ ಚಟ್ನಿ ಒಟ್ಟಿಗೆ ಕೂಡ ಇದನ್ನು ತಿನ್ಬೋದು. ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ. ನಿಮ್ಮ Weight loss ಜರ್ನಿಗೆ ನನ್ನ ಕಡೆಯಿಂದ all the best. Thank you for watching. ಮತ್ತೆ ಸಿಗ್ತೀನಿ. ನಮಸ್ತೆ.